ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ತುಂಬಾ ದೃಷ್ಟಿ ಆಗಿದ್ದರೆ, ಶತ್ರುಗಳ ಕಾಟ ಇದ್ದರೆ, ಆರೋಗ್ಯ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ, ಮೇಲಿಂದ ಮೇಲೆ ಯಾವುದೇ ರೀತಿಲೂ ಚೇತರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಮನೆಯಲ್ಲಿ ಯಾವುದೇ ರೀತಿ ಶುಭ ಕಾರ್ಯ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಅನ್ನೋರು, ಸಮಸ್ಯೆಗಳು ಇಂಥದ್ದೇ ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾವುದೇ ರೀತಿ ಸಮಸ್ಯೆಗಳೇ ಆಗಿರ್ಬೋದು, ಅಥವಾ ಕೆಲವರಿಗೆ ವಾಮಾಚಾರದ್ದು ತುಂಬಾನೇ ಭಯ ಇರುತ್ತೆ, ನೆಗೆಟಿವ್ ಎನರ್ಜಿದು ಭಯ ಇರುತ್ತೆ, ಈ ಥರದ್ದೆಲ್ಲ ಭಯ ಇರುತ್ತೆ. ಈ ಥರ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ನೀವು ಸುದರ್ಶನ ಹೋಮವನ್ನು ಮಾಡಿಸ್ಬೋದು. ಸುದರ್ಶನ ಹೋಮವನ್ನು ಯಾವ್ಯಾವ ಸಂದರ್ಭದಲ್ಲಿ ಮಾಡಬೇಕು, ಹಾಗೆ ಸುದರ್ಶನ ಯಂತ್ರವನ್ನ ಅಂದ್ರೆ ಸುದರ್ಶನ ಮಹಾಯಂತ್ರ ಅಂತ ಸಿಗುತ್ತೆ, ಅದನ್ನ ನಾವು ಮನೆಯಲ್ಲಿ ಇಟ್ಕೋಬಹುದಾ, ಅದನ್ನ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಬೇಕು ಅಂತಲೂ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಸುದರ್ಶನ ಚಕ್ರದ ಮಹತ್ವವನ್ನು ತಿಳ್ಕೊಳ್ಳೋಣ. ಸುದರ್ಶನ ಚಕ್ರ ವಿಷ್ಣುವಿನ ಕೈಯಲ್ಲಿ ಇರುವಂಥ ದೈವಿಕ ಆಯುಧ. ಎಲ್ಲ ಆಯುಧಗಳಿಗಿಂತ ತುಂಬಾನೇ ಶ್ರೇಷ್ಠವಾದಂಥ ಮತ್ತೆ ತುಂಬಾನೇ ಶಕ್ತಿಶಾಲಿ ಆದಂಥ ಆಯುಧ ಈ ಸುದರ್ಶನ ಚಕ್ರ. ದೇವತೆಗಳು ಯಾವುದೇ ಆಯುಧವನ್ನು ಉಪಯೋಗಿಸೋದು ದುಷ್ಟರ ನಾಶ ಮಾಡೋಕ್ಕೆ, ಶಿಷ್ಟರ ರಕ್ಷಣೆಯನ್ನ ಮಾಡೋದಿಕ್ಕೆ. ಅದೇ ರೀತಿ ಬ್ರಹ್ಮಾಂಡದಲ್ಲಿ ಧರ್ಮದ ರಕ್ಷಣೆಗಾಗಿ ವಿಷ್ಣು ಸುದರ್ಶನ ಚಕ್ರವನ್ನ ಬಳಸ್ತಾರೆ. ಬ್ರಹ್ಮಾಂಡದಲ್ಲಿ ಧರ್ಮವನ್ನ ನಶಿಸಿ ಅಧರ್ಮವನ್ನ ತಾಂಡವವಾಡಲು ಪ್ರಾರಂಭಿಸಿದಾಗ ವಿಷ್ಣುದೇವ ತನ್ನ ವಿವಿಧ ಅವತಾರಗಳ ಮೂಲಕ ಈ ಚಕ್ರವನ್ನ ಬಳಸ್ತಾರೆ. ವಿಷ್ಣುವಿನ ಸುದರ್ಶನ ಚಕ್ರ ಅತ್ಯಂತ ಮಾರಣಾಂತಿಕವಾದದ್ದು ಮತ್ತು ಎಂಥದ್ದೇ ಶಕ್ತಿಯನ್ನಾದರೂ ಒಡೆದು ಉರುಳಿಸುವಂಥ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು. ಒಂದು ಸುದರ್ಶನ ಚಕ್ರದಲ್ಲಿ ಎರಡು ಚಕ್ರಗಳ ಆಕಾರ ಇರುತ್ತೆ. ಅಂದ್ರೆ ನೀವು ಗಮನಿಸಿರ್ಬೋದು, ಒಂದು ಹೊರಗಡೆಯಿಂದ ತಿರುಗುತ್ತಾ ಇರುತ್ತೆ, ಇನ್ನೊಂದು ಒಳಗಡೆಯಿಂದ ತಿರುಗುತ್ತಾ ಇರುತ್ತೆ. ಅದು ಒಂದು ಬಲಕ್ಕೆ ತಿರುಗಿದರೆ ಇನ್ನೊಂದು ಎಡಕ್ಕೆ ತಿರುಗ್ತಾ ಇರುತ್ತೆ. ಅದರ ಸುತ್ತ ತುಂಬಾನೇ ಚೂಪಾದ ಲೆಕ್ಕಕ್ಕೂ ಮೀರಿದ ಮುಳ್ಳುಗಳನ್ನು ಹೊಂದಿರುತ್ತೆ. ಭಗವಂತನ ಪ್ರತಿಯೊಂದು ಅವತಾರದ ಹಿಂದೆ ಕೂಡ ಶತ್ರುಗಳ ನಾಶ ಅನ್ನೋದೇ ಉದ್ದೇಶ ಇತ್ತು. ಅದೇ ರೀತಿ ಶತ್ರುವಿನ ನಾಶಕ್ಕೆ ಈ ಆಯುಧವನ್ನು ಬಳಸಲಾಗ್ತಾ ಇತ್ತು. ನರಸಿಂಹನ ಅವತಾರದಲ್ಲೂ ಕೂಡ ಆತನ ಕೈಯಲ್ಲಿದ್ದಂತಹ ಚೂಪಾದ ಉದ್ದ ಉಗುರುಗಳ ರೂಪದಲ್ಲೂ ಕೂಡ ಸುದರ್ಶನ ಚಕ್ರ ಆ ಭಗವಂತನ ಜೊತೆಯಲ್ಲಿ ಇತ್ತು ಶತ್ರುವಿನ ನಾಶಕ್ಕಾಗಿ. ಇದಕ್ಕೋಸ್ಕರ ಯಾರಾದರೂ ಆಗದೆ ಇರೋರು ನಿಮ್ಮ ಏಳಿಗೆನ ಸಹಿಸದೆ ತೊಂದರೆ ಕೊಡ್ತಾ ಇದ್ರೆ, ವಾಮಾಚಾರದ್ದೇ ಆಗಿರ್ಬೋದು, ಬೇರೆ ಯಾವುದೇ ರೀತಿ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದ್ರೆ, ಜೀವನದಲ್ಲಿ ಏಳಿಗೆ ಅನ್ನೋದೇ ಇಲ್ಲ, ಏನೇ ಇದ್ರೂ ಕೂಡ ಮನೆಯಲ್ಲಿ ಸುದರ್ಶನ ಯಂತ್ರವನ್ನು ಇಟ್ಟು ಪೂಜೆ ಮಾಡೋದು ಅಥವಾ ಜೀವನದಲ್ಲಿ ಒಂದೇ ಒಂದ್ಸರಿ ಆದ್ರೂ ಸುದರ್ಶನ ಹೋಮವನ್ನ ಮಾಡಿಸಿ, ಇದು ಒಂದೇ ಇದಕ್ಕೆಲ್ಲ ಪರಿಹಾರ ಸಿಗುತ್ತೆ. ಖಂಡಿತವಾಗ್ಲೂ ಇದೆಲ್ಲದಕ್ಕೂ ಪರಿಹಾರ ಸಿಕ್ಕೇ ಸಿಗುತ್ತೆ.
ಹೋಮ ಮಾಡಿಸೋದಕ್ಕೆ ಶಕ್ತಿ ಇಲ್ಲ ಅಂತ ಅನ್ನೋರು ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಅಥವಾ ಬೇರೆ ಬೇರೆ ತೀರ್ಥಕ್ಷೇತ್ರಕ್ಕೆ ಹೋದಾಗ ಅಲ್ಲೂ ಕೂಡ ಮಹಾ ಸುದರ್ಶನ ಯಂತ್ರ ಸಿಗುತ್ತೆ. ಅದನ್ನ ನೀವು ಮನೆಯಲ್ಲಿ ತಂದಿಟ್ಕೊಂಡು ಪೂಜೆನ ಮಾಡ್ಬೋದು. ಮೊದಲನೇ ಸಲ ನೀವು ತಂದಾಗ ಅರಿಶಿಣದ ನೀರಿನಲ್ಲಿ ಮತ್ತೆ ಉಪ್ಪಿನ ನೀರಿನಲ್ಲಿ ಅದನ್ನು ತೊಳೆದ್ಬಿಟ್ಟು ಆಮೇಲೆ ನೀವು ಮನೆಯಲ್ಲಿ ಇಟ್ಕೊಂಡು ಪೂಜೆನ ಮಾಡ್ಬೋದು. ಅಲ್ಲದೆ ಯಾವುದಾದ್ರೂ ಅಂಗಡಿನ ಓಪನ್ ಮಾಡ್ತೀರಾ ಅಂದರೆ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂತ ಅಂದರೆ ಅಲ್ಲೂ ಕೂಡ ಸುದರ್ಶನ ಹೋಮವನ್ನು ಮಾಡಿಸ್ಬೇಕು. ಸುದರ್ಶನ ಹೋಮದಲ್ಲಿ ಪೂಜೆಯಲ್ಲಿ ಅತಿ ಮುಖ್ಯವಾಗಿ ನರಸಿಂಹಸ್ವಾಮಿಯನ್ನ ಆರಾಧನೆ ಮಾಡಲಾಗುತ್ತೆ. ಇದರಿಂದ ವ್ಯಕ್ತಿಯು ಅಷ್ಟಲಕ್ಷ್ಮಿಯನ್ನು, 4 ವೇದಗಳನ್ನು, ಪಂಚಭೂತಗಳನ್ನು, 8 ದಿಕ್ಕುಗಳನ್ನು ಪೂಜಿಸಿದಷ್ಟು ಪುಣ್ಯವನ್ನು ಪಡೆದುಕೊಳ್ತಾರೆ. ಸದ್ಯಕ್ಕೆ ಹೋಮವನ್ನ ಮಾಡಿಸೋದಕ್ಕೆ ಆಗೋದಿಲ್ಲ ಅನ್ನೋರು ಯಂತ್ರನ ತಗೊಳ್ಳೋದಿಕ್ಕೂ ಆಗಲ್ಲ. ಆದರೆ ಸಮಸ್ಯೆಗಳು ಮಾತ್ರ ಹೆಚ್ಚಾಗಿದೆ. ಇದಕ್ಕೆ ಸುಲಭವಾದ ಪರಿಹಾರ ಏನು ಅಂದ್ರೆ, ಅದಕ್ಕಿಂತ ಮೊದಲು ಸುದರ್ಶನ ಚಕ್ರದ ಮಹತ್ವವನ್ನು ತಿಳ್ಕೊಳ್ಳೋಣ. ಸುದರ್ಶನ ಚಕ್ರವನ್ನ ಯಾವ ರೀತಿ ಲೋಕ ಕಲ್ಯಾಣಕ್ಕೆ ಬಳಸ್ಕೊಳ್ತಾರೆ ಅಂತ ಅಂದ್ರೆ, ಪುರಾಣದ ಪ್ರಕಾರ 2 ಕತೆಗಳಿದೆ. ಅದನ್ನ ಚುಟುಕಾಗಿ ಹೇಳ್ಬಿಡ್ತೀನಿ ನಿಮ್ಗೆ. ಒಂದ್ಸಲ ಸತಿಯು ಅಗ್ನಿಕುಂಡಕ್ಕೆ ಹಾರಿ ತನ್ನ ದೇಹವನ್ನ ತ್ಯಜಿಸಿಕೊಂಡಾಗ ಆ ದುಃಖ ತಾಳಲಾರದೆ ಶಿವ ಸತಿಯ ಅರ್ಧ ಸುಟ್ಟಿರುವಂತ ದೇಹನ ಎತ್ಕೊಂಡು ಸಂಚಾರ ಮಾಡಲು ಪ್ರಾರಂಭಿಸ್ತಾರೆ. ಸೃಷ್ಟಿ, ಸ್ಥಿತಿ, ಲಯ ಇದು ಬ್ರಹ್ಮಾಂಡದ ನಿಯಮ. ಲಯಕರ್ತ ಶಿವ ಅಂದ್ರೆ ಎಲ್ಲದಕ್ಕೂ ಮುಕ್ತಿ ಕೊಡೋನು ಶಿವ ಅಂತ ಹೇಳ್ತಾರೆ. ಹಾಗೆ ಶಿವ ಇಲ್ಲದೆ ಇಡೀ ಬ್ರಹ್ಮಾಂಡ ಸಮಸ್ಯೆಗೆ ಸಿಲುಕುತ್ತೆ. ಶಿವನನ್ನ ಹೇಗಾದ್ರೂ ಮಾಡಿ ಈ ದುಃಖದಿಂದ ಹೊರಗಡೆ ತರಬೇಕು ಅಂತ ಹೇಳಿ ವಿಷ್ಣುದೇವ ತನ್ನ ಸುದರ್ಶನ ಚಕ್ರವನ್ನ ಬಳಸಿ ಆಕೆಯ ದೇಹವನ್ನ ಛಿದ್ರಗೊಳಿಸ್ತಾರೆ. ಆಕೆಯ ದೇಹದ ಭಾಗಗಳು ಭೂಮಿಯ ಮೇಲೆ 8 ಭಾಗಗಳಾಗಿ ಬೀಳುತ್ತೆ. ಇದನ್ನೇ ನಾವು ಶಕ್ತಿಪೀಠ ಅಂತ ಹೇಳಿ ನಾವು ಪೂಜೆ ಮಾಡುವಂಥದ್ದು. ಇನ್ನೊಂದು ಸಮುದ್ರ ಮಂಥನದಲ್ಲಿ ಇರುವಂಥ ಕತೆ. ಈ ಕತೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಈ ಕಥೆಯಲ್ಲಿ ರಾಕ್ಷಸರಿಗೆ ಅಮೃತ ಸಿಗಬಾರ್ದು ಅಂತ ಹೇಳಿ ವಿಷ್ಣು ಮೋಹಿನಿಯ ಅವತಾರವನ್ನ ತಾಳ್ತಾರೆ. ಈ ಅವತಾರದಲ್ಲಿ ಒಂದು ಕಡೆ ರಾಕ್ಷಸರನ್ನ, ಇನ್ನೊಂದು ಕಡೆ ದೇವತೆಗಳನ್ನ ಕೂರಿಸಿ ಇಬ್ಬರಿಗೂ ಸರಿ ಸಮಾನವಾದ ಅಮೃತವನ್ನ ಹಂಚ್ತೀವಿ ಅಂತ ಹೇಳಿ ಕೊಡ್ತಾ ಇರ್ತಾರೆ. ಆದ್ರೆ ಸ್ವರಭಾನು ಅನ್ನೋ ರಾಕ್ಷಸನಿಗೆ ಅನುಮಾನ ಬಂದ್ಬಿಡುತ್ತೆ. ಇಲ್ಲಿ ಏನೋ ಒಂದು ಮೋಸ ನಡೀತಾ ಇದೆ ಅಂತ ತಿಳ್ಕೊಂಡು ಅವನು ಕೂಡ ದೇವತೆಗಳ ವೇಷ ಧರಿಸಿ ದೇವತೆಗಳ ಸಾಲಲ್ಲಿ ಕುಳಿತುಕೊಂಡು ಬಿಡ್ತಾರೆ. ಇದು ಮೋಹಿನಿ ಅವತಾರದಲ್ಲಿರುವ ವಿಷ್ಣುವಿಗೆ ಗೊತ್ತಾಗುತ್ತೆ. ತಕ್ಷಣ ಇನ್ನೇನು ಆತ ಅಮೃತವನ್ನ ಕುಡಿಬೇಕು ಅನ್ನೋ ಅಷ್ಟರಲ್ಲಿ ಸುದರ್ಶನ ಚಕ್ರವನ್ನ ಬಿಡ್ತಾರೆ. ಆದ್ರೂ ಕೂಡ ಅವನು ಅಮೃತವನ್ನ ಕುಡಿತಾನೆ. ಗಂಟ್ಲಿನಿಂದ ಕೆಳಗಡೆ ಇಳಿದೇ ಇರೋ ಹಾಗೆ ಸುದರ್ಶನ ಚಕ್ರದಿಂದ ಆತನ ತಲೆಯನ್ನ ಕತ್ತರಿಸ್ತಾರೆ. ಸ್ವರಭಾನು ಅಷ್ಟರಲ್ಲಿ ಆ ಅಮೃತವನ್ನ ಸೇವಿಸಿದ್ದರಿಂದ ಆತನ ದೇಹ 2 ಭಾಗಗಳಾಗತ್ತೆ ಹೊರತು ಅವನಿಗೆ ಮರಣ ಬರೋದಿಲ್ಲ. 2 ಭಾಗಗಳಾದ ಈತನಿಗೆ ರಾಹು ಕೇತು ಅಂತ ಹೆಸರು ಇಡಲಾಗುತ್ತೆ. ಈಗ ನವಗ್ರಹಗಳಲ್ಲಿ ಅವು ಕೂಡ ಒಂದಾಗಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ಸುದರ್ಶನ ಚಕ್ರದ ಶಕ್ತಿ ಏನು, ಅದರ ಮಹತ್ವ ಏನು ಅಂತ ತಿಳ್ಕೊಂಡ್ರಿ. ಈಗ ಈ ಸುದರ್ಶನ ಚಕ್ರ ರಚನೆ ಆಗಿದ್ದು ಹೇಗೆ ಅನ್ನೋದು ಕೂಡ ತಿಳ್ಕೊಬೇಕು. ಈ ಸುದರ್ಶನ ಚಕ್ರವನ್ನ ರಚನೆ ಮಾಡಿದ್ದು ವಾಸ್ತುಶಿಲ್ಪಿ ಅಂತ ಕರೆಯಲಾಗುವ ವಿಶ್ವಕರ್ಮ.
ಇವರು ಸೂರ್ಯನ ಶಾಖದಿಂದ ಈ ಸುದರ್ಶನ ಚಕ್ರವನ್ನ ರಚನೆ ಮಾಡಿದ್ದರು. ಇಷ್ಟೇ ಅಲ್ಲದೆ ಶಿವನ ತ್ರಿಶೂಲ, ಪುಷ್ಪಕ ವಿಮಾನ ಇದೆಲ್ಲವನ್ನು ಕೂಡ ಸೂರ್ಯನ ಶಾಖದಿಂದ ಅವರು ರಚನೆ ಮಾಡಿರೋದು. ಇನ್ನು ಸದ್ಯಕ್ಕೆ ಹೋಮ ಮಾಡಿಸೋದಕ್ಕೆ ಆಗೋದಿಲ್ಲ ಅನ್ನೋರು, ಯಂತ್ರನ ತಗೊಳ್ಳೋದಕ್ಕೂ ಆಗಲ್ಲ ಅನ್ನೋರು, ಆದರೆ ಸಮಸ್ಯೆಗಳು ಮಾತ್ರ ಹೆಚ್ಚಾಗಿದೆ. ಇದಕ್ಕೆ ಸುಲಭವಾದ ಪರಿಹಾರ ಏನು ಅಂದರೆ ಈ ಒಂದು ಮಹಾ ಸುದರ್ಶನ ಮಂತ್ರನ ಪ್ರತಿದಿನ ಆಗಿರ್ಬೋದು ಅಥವಾ ಬುಧವಾರ, ಶನಿವಾರ, ಏಕಾದಶಿ ದಿನ 3, 9, 11 ಅಥವಾ 108 ಸಲ ಪಠನೆ ಮಾಡೋದ್ರಿಂದಲೂ ಕೂಡ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಈ ಒಂದು ಮಂತ್ರನ ಪಠನೆ ಮಾಡ್ತಾ ಮಾಡ್ತಾ ಆ ವ್ಯಕ್ತಿನಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಜಾತಕದಲ್ಲಿ ದೋಷಗಳಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಅಲ್ಲದೆ ಈ ಒಂದು ಮಂತ್ರದ ಪ್ರಭಾವದಿಂದ ಆತನಿಗೆ ಯಾವಾಗಲೂ ಕೂಡ ರಕ್ಷಣೆ ಅನ್ನೋದು ಇರುತ್ತೆ. ಕೆಟ್ಟ ದೃಷ್ಟಿ ಅನ್ನೋದು ತಾಕೋದೇ ಇಲ್ಲ, ಶತ್ರುಗಳ ಕಾಟ ಅನ್ನೋದು ಇರೋದೇ ಇಲ್ಲ. ಓದೋದಿಕ್ಕೆ ಬರಲ್ಲ ಅನ್ನೋರು ಈ ಒಂದು ಮಂತ್ರನ ಉಚ್ಚಾರಣೆ ಮಾಡಿರುವಂಥ ವಿಡಿಯೋಗಳು ಸಿಗುತ್ತೆ, ಅದನ್ನು ಕೂಡ ನೀವು ಹಾಕೊಂಡು ಕೇಳ್ಬೋದು. ಯಾವ ರೀತಿ ಉಚ್ಚಾರಣೆ ಮಾಡೋದು ಅಂತ ಇವಾಗ ತಿಳ್ಕೊಳ್ಳೋಣ. ಸುದರ್ಶನ ಚಕ್ರ ಮಹಾಮಂತ್ರ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿ ಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ಯಂತ್ರೋಷದಾಸ್ತ್ರ ಶಸ್ತ್ರಾಣೆ ಸಂಹಾರ ಸಂಹಾರ ಮೃತ್ಯು ಮೋಚಯ ಮೋಚಯ ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ರೆ ಜ್ವಾಲಪರಿತಾಯ ಸರ್ವದಿಶೋ ಬಣಕರಾಯ ಹೂ ಪಟ್ ಬ್ರಹ್ಮಣೆ ಪರಂ ಜ್ಯೋತಿಷ ಸ್ವಾಹ. ಈ ಒಂದು ಮಂತ್ರನ ನೀವು ಯಾವುದೇ ಏಕಾದಶಿ ದಿನ ನೀವು ಶುರು ಮಾಡ್ಬೋದು ಅಥವಾ ಯಾವುದೇ ಬುಧವಾರ, ಶನಿವಾರ ಕೂಡ ನೀವು ಶುರು ಮಾಡ್ಬೋದು. ವಾರದಲ್ಲಿ 2 ದಿನ ಬೇಕಾದರೂ ಹೇಳ್ಬೋದು ಅಥವಾ ನೀವು ಏಕಾದಶಿ ದಿನ ಶುರು ಮಾಡಿ ಪ್ರತಿದಿನ ಹೇಳ್ಬೋದು. ಅಂದರೆ ನೀವು ಶುರು ಮಾಡೋದು ಮಾತ್ರ ಏಕಾದಶಿ ಅಥವಾ ಬುಧವಾರ ಅಥವಾ ಶನಿವಾರ ಶುರು ಮಾಡ್ಬೋದು. ಶುರು ಮಾಡಿದ ಮೇಲೆ ನೀವು ಪ್ರತಿದಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಅಥವಾ ಬರೀ ಏಕಾದಶಿ ದಿನ ಅಥವಾ ಬುಧವಾರ, ಶನಿವಾರ ಈ ರೀತಿ ಕೂಡ ಹೇಳ್ಬೋದು. 3 ಸಲ, 9 ಸಲ, 11 ಸಲ ಅಥವಾ 108 ಸಲ ಈ ರೀತಿ ಹೇಳ್ಬೋದು. ನೀವಿದನ್ನು ಹೇಳುವಾಗ ಕೈಯಲ್ಲಿ ತುಳಸಿಯನ್ನು ಇಟ್ಕೊಂಡು ಹೇಳಿ, ಆ ನಂತರ ಆ ತುಳಸಿನ ದೇವರ ಹತ್ತಿರ ಹಾಕಬೇಕು. ದೇವರ ವಿಗ್ರಹ ಆಗಲಿ, ಫೋಟೋ ಆಗಲಿ, ಕಳಶದ ಮುಂದೆ ಆದರೂ ಹಾಕ್ಬೋದು. ಸುದರ್ಶನ ಚಕ್ರ ಮತ್ತೆ ಸುದರ್ಶನ ಯಂತ್ರದ ಬಗ್ಗೆ ನಿಮಗೆ ಈ ದಿನ ತಿಳಿಸಿದ್ದೀನಿ ಸರಳವಾಗಿ. ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದೆ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.